ನಮಸ್ಕಾರ, ಡಾಕ್ಟರ್ ಶಲಿನ್ ಭಾರತಿ, ಜನರಲ್ ಮ್ಯಾನೇಜರ್, ಅರುಜೀವ ಆಯುರ್ವೇದ ಹಾಸ್ಪಿಟಲ್. ನಾವಿಲ್ಲಿ ಬಂದಿರೋದು ಆ, ನಮ್ಮ ಎಸ್ ಎಸ್ ಪಾಟೀಲ್ ಸರ್ದು ಕನಸು ಮಾನವಿ ಕಲ್ಯಾಣ್ ಟ್ರಸ್ಟ್ ಆ, ಕಡೆಯಿಂದ. ಅದರದ್ದು ಒಂದು ಎರಡು ಭಾಗ ಇದೆ, ಅರುಜೀವ ಆಯುರ್ವೇದ ಆಸ್ಪತ್ರೆ ಹಾಗೂ ಆನಂದ್ ಕುಟುಂಬ ಅಂತ. ಸೊ ಅರುಜೀವ ಆಯುರ್ವೇದ ಆಯುರ್ವೇದ ಆಸ್ಪತ್ರೆದು ಇನ್ನೊಂದು ಒಂದು ಶಾಖೆ ನಾವು ಐದನೇ ತಾರೀಕು ಡಿಸೆಂಬರ್ ತಿಂಗಳ ಮತ್ತು ಶುಕ್ರವಾರ ನಾವು ತೆಗಿತಾ ಇದ್ದೀವಿ, ಅರುಜೀವ ಸಿಟಿ ಕ್ಲಿನಿಕ್. ಇದರಲ್ಲಿ ಅದರ ಜೊತೆಗೆ ನಾವು ಮಾರ್ಗಶೀರ್ಷ ಅಮೃತ ಕೂಡ ಮಾಡ್ತಾ ಇದ್ದೀವಿ. ಇದನ್ನು ಅಮ್ ಮಾರ್ಗಶೀರ್ಷ ಅಮೃತ ಅಂತ ಹೇಳಿದರೆ ಚಿಕ್ಕ ಮಕ್ಕಳಿಗೆ ಇಮ್ಯು ಇಮ್ಯುನೈಸೇಷನ್ ಇದ್ದ ಹಾಗೆ. ಸೊ ಪೌರ್ಣಿಮೆ ರಾತ್ರಿ ನಾವು ಈ ಔಷಧನ ಚಂದ್ರ ಕೆಳಗಡೆ ಇಡ್ತೀವಿ. ಅದಾದ ನಂತರ ತುಂಬ ಪ್ರಭಾವ ಚೆನ್ನ ಚೆನ್ನಾಗಿ ಆಗಿರುತ್ತೆ. ಬೆಳಿಗ್ಗೆ ಖಾಲಿ ಹೊಟ್ಟೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಮಕ್ಕಳಿಗೆ ನಾವು ಇದನ್ನು ಕೊಡ್ತೀವಿ. ಇದಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಜ ನಮಗೆ ನಮ್ಮ ಹತ್ರ ಬರ್ತಿರೋದು ಜಿಲ್ಲಾಧಿಕಾರಿ ಮೇಡಮ್, ಹಾಗೆ ಕಮಿಷನರ್ ಸರು, ಆಮೇಲೆ K C C I president ಹಾಗೂ ಬೇರೆ ಆ, ಪದಾಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ. ಬೆಳಿಗ್ಗೆ ಎಂಟು ಗಂಟೆ ಎಂಟು ಗಂಟೆಯಿಂದ ಹಿಡ್ದು ಶುರು ಆಗುತ್ತೆ. ಆಮೇಲೆ ಡಿಸೆಂಬರ್ ಐದನೇ ತಾರೀಕಿಂದ ಹಿಡಿದು ಡಿಸೆಂಬರ್ ಮೂವತ್ತೊಂದನೇ ತನಕ ಎಲ್ಲ ಉಚಿತವಾಗಿ ಅವ್ರಿಗೆ ಆ, ಎಲ್ಲರಿಗೆ ಪರಾಮರ್ಶೆ ಅಂತ ಇರ್ತದೆ. ಸೊ ಎಲ್ಲರೂ ಬಂದು ಸೌಲಭ್ಯವನ್ನು ಉಪಯೋಗಿಸಬೇಕು ಅಂತ ವಿನಂತಿ.
ಸರ್, ಏನೇನು ಉಚಿತ ಚಿಕಿತ್ಸೆ ಏನೇನು ಏನೇನು ನಡೀತದೆ?
ಧನ್ಯವಾದ. ಉಚಿತ ಪರಾಮರ್ಶೆ ಅಂತ ಇರ್ತದೆ, ಕನ್ಸಲ್ಟೇಷನ್ is free. ಆಮೇಲೆ ಅದಕ್ಕೆ ಇರ್ತಕ್ಕಂಥ ಏನು ಚಿಕಿತ್ಸೆ ಅಂತ ಹೇಳ್ತೀವಿ ನಾವು, ಅದನ್ನು ಹೆಲ್ತ್ ಪ್ಯಾಕೇಜ್ ಅಂತ ಇರ್ತದೆ ನಮ್ಮದು. ಹೆಲ್ತ್ ಪ್ಯಾಕೇಜ್ ಪ್ರಕಾರ ಅವರು ಬಂದು ತಗೋಬೋದು. ಆ್ಯಂಡ್ ಅದಕ್ಕೆ ಇನ್ನೊಂದು ಏನಂತಂದರೆ, ಇದು ಪ್ರತಿ ಶುಕ್ರವಾರ ನಮ್ಮ ಕಡೆಯಿಂದ ಹೋಗಿ ಬರೋರು ಫೆಸಿಲಿಟಿ ನಾವು ಕೊಡ್ತೀವಿ. ಆ ಪಿಕಪ್ ಆ್ಯಂಡ್ ಡ್ರಾಪ್ ಅಂತ ಇರುತ್ತೆ. ಎಲ್ಲಿಂದ ಬಂದ ಜನ ಇಲ್ಲಿಂದ ಹೋಗ್ಬೋದು ಮತ್ತು ಎಷ್ಟು ದಿನ ಡಾಕ್ಟರ್ ಅಂತ ಹೇಳಿರ್ತಾರೆ ಅಷ್ಟು ದಿನ ಅಲ್ಲಿಂದ ಇದ್ದು ಮತ್ತೆ ವಾಪಸ್ ಇಲ್ಲಿಗೆ ಡ್ರಾಪ್ ಕೊಡ್ತೀವಿ.
Okay sir.
ತಮ್ಮ ಹೆಸರು? ನಾನು ಡಾಕ್ಟರ್ ಶಲಿನ್ ಭಾರತಿ.